ಒಂದಿಷ್ಟು ಮಾತು, ಒಂದಿಷ್ಟು ಹಾಡು, ಜೊತೆಗೆ ಮನಸ್ಸನ್ನ ರಿಲ್ಯಾಕ್ಸ್ ಮಾಡಿಸೋ ಪ್ರೋಗ್ರಾಮ್ಸು ಸರ್ವ್ ಮಾಡಕ್ಕೆ ನಾವ್ ರೆಡಿ. ಸವಿ ನೋಡಕ್ಕೆ ನೀವು ರೆಡಿನಾ? ಹಾಗಿದ್ರೆ ಕೇಳ್ತಾ ಇರಿ ನಮ್ಮೂರ ಬಾನುಲಿ 90.8 community radio station. ಚಿಂತೆ ಬಿಡಿ, ಚಿಲ್ ಮಾಡಿ. ಹಾಯ್, ಹಲೋ, ನಮಸ್ಕಾರ. ನೀವು ಕೇಳ್ತಿದ್ದೀರಾ ನಮ್ಮೂರ ಬಾನುಲಿ 90.8 community radio station. ನಾನು ನಿಮ್ಮ ಕುಚುಕು ಚೇತನ್. ವೆಲ್, ಇವತ್ತಿನ ಈ ಒಂದು ವಿಶೇಷ ಸಂದರ್ಶನ ಕಾರ್ಯಕ್ರಮಕ್ಕೆ ನಿಮಗೆಲ್ಲರಿಗೂ ಸ್ವಾಗತ ಅಂತ ಇನ್ನೊಮ್ಮೆ ಹೇಳ್ತೀನಿ. ಅಂಡ್ ಇವತ್ತಿನ ಈ ಒಂದು ನಮ್ಮ ಸಂದರ್ಶನದಲ್ಲಿ ಒಬ್ಬ ವಿಶೇಷ ವ್ಯಕ್ತಿಯೊಬ್ಬರು ನಮ್ಮೂರ ಬಾನುಲಿ ಸ್ಟುಡಿಯೋದಾಗ ಅದಾರ. ಅವ್ರ ಹೆಸರು Gagandeep Kurale ಅಂತ. ಇವರು ಸಂಗೀತ ನಿರ್ದೇಶಕರು ಹೌದು, ಹಿನ್ನೆಲೆ ಗಾಯಕರು ಸಹ ಹೌದು. ಅಂಡ್ ಇವರು ಹಲವಾರು ನಮ್ಮ ಕನ್ನಡ ಚಿತ್ರದಲ್ಲಿ ಮ್ಯೂಸಿಕ್ ಅನ್ನು ಕೊಟ್ಟ ಚಿತ್ರಗಳಿಗಾಗಿ. ಅಂಡ್ ಇವರ ಕುರಿತಾದಂತಹ ಇನ್ನಷ್ಟು ಮಾಹಿತಿಯನ್ನ ಅವರ ಒಳಹೊಕ್ಕು ನಾವು ಇಂದು ಅವರನ್ನೇ ಕೇಳಿ ತಿಳ್ಕೊಳ್ಳೋಣಂತ. ಮೊದಲಿಗೆ ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತವನ್ನ ಕೋರ್ತೀನಿ. ಸರ್, ತಮಗೆ ಕಾರ್ಯಕ್ರಮಕ್ಕೆ ಸ್ವಾಗತ.
Thank you sir.
Well sir, ನಾನೇನೋ ಬ್ರೀಫ್ ಆಗಿ ಹೇಳ್ಬಿಟ್ಟೆ, ಅಂದ್ರೆ ನಿಮ್ದು ಹೆಸರು ಹೇಳಿದೆ, ನಿಮ್ಮ ಒಂದು ಪ್ರೊಫೆಷನ್ ಹೇಳಿದೆ. ಗಗನದೀಪ್ ಯಾರು ಅಂಡ್ ಅದ್ರ ಬಗ್ಗೆ ನಮ್ಮ ಕೇಳುಗರಿಗೆ ವಿವರವಾಗಿ ಹೇಳ್ಬೇಕು ಸರ್.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು Gagandeep Kurale ಅಂತ. ನಾನು ಹುಟ್ಟಿದ್ದು ಹುಕ್ಕೇರಿ ತಾಲೂಕಲ್ಲಿ ಸಿರಟ್ಟಿ ಅಂತ ಒಂದು ಚಿಕ್ಕ ಗ್ರಾಮದಲ್ಲಿ, ಅಲ್ಲಿಂದಾನೇ ಬೆಳೆದಿದ್ದು. ಸೊ ಸುಮಾರು ಆಮೇಲೆ ತಿರ್ಗಾ ನಾನು ಡ್ಯಾಡಿ ಜೊತೆಗೆ ಟ್ರಾನ್ಸ್ಫರ್ ಆಗಿ ಸೊ ಚಿಕ್ಕೋಡಿ ಟು ನಿಪ್ಪಾಣಿ, ನಿಪ್ಪಾಣಿ ಟು ಬೆಳಗಾಂ ಬಂದು ಬೆಳಗಾಮಲ್ಲೇ ನಂದು ಜರ್ನಿ ಸ್ಟಾರ್ಟ್ ಆಗಿದ್ದು ಮ್ಯೂಸಿಕ್ ಅಂತ. ಸೊ ಅಲ್ಲೇ KLE school of ಮ್ಯೂಸಿಕಲ್ಲಿ ನಂದು ಅವಾಗ ಸ್ಟಾರ್ಟ್ ಆಗಿದ್ದು. I think 2019 ಇರ್ಬೋದು.
ಓಕೆ ಸರ್, ಈಗ ತಂದೆ ಬಗ್ಗೆ ಹೇಳಿದ್ರಿ ಟ್ರಾನ್ಸ್ಫರ್ ಆಗ್ತಿತ್ತು ಅಂತ.
ಓಕೆ,
ಸೊ ತಂದೆ ತಾಯಿ ಏನ್ ಮಾಡ್ತಾರೆ ಸರ್? ತಂದೆ ತಾಯಿಗಳ ಬಗ್ಗೆ ಒಂದು ಸ್ವಲ್ಪ ಪರಿಚಯ ಮಾಡ್ಕೊಳ್ಳಿ.
ತಂದೆಯವರು ಕೆನರಾ ಬ್ಯಾಂಕ್ ಮ್ಯಾನೇಜರ್ ಆಗಿ ವರ್ಕ್ ಮಾಡಿದ್ರು.
ಓಕೆ, ಹಾಂ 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 ಸರ್.
ಸೊ ಆಮೇಲೆ ನಮ್ಮ ತಾಯಿ ಅಂತೂ ಹೌಸ್ ವೈಫ್.
House wife.
ಸ್ವಲ್ಪ
ತಮ್ಮ ಶಿಕ್ಷಣ, ಪ್ರಾಥಮಿಕ ಶಿಕ್ಷಣ ಎಲ್ಲೆಲ್ಲ ಆಯಿತು ಸರ್? ಆಮೇಲೆ ಕಾಲೇಜ್ ಶಿಕ್ಷಣ ಹೆಂಗಾಯ್ತು? ಸಂಗೀತದಲ್ಲಿ ನಿಮ್ಗೆ ಆಸಕ್ತಿ ಹೆಂಗೆ ಬಂತು?
ನಾನು ಇರುವಾಗ ಚಿಕ್ಕೋಡಿಲಿ ಮುಂಚೆ ಎಷ್ಟು ಒಂದನೇದಿಂದ ನಾಲ್ಕನೇ ತನಕ, I think 2000
ಯಾವ ಇಯರ್ ಸರ್ ಇದು? 2000 ಅಲ್ಲಿ.
5 ತನಕ.
ಹಾಂ, ಪ್ರಾಥಮಿಕ ಶಿಕ್ಷಣ.
ಸೊ ಅಲ್ಲಿ ಪ್ರಾಥಮಿಕ ಶಿಕ್ಷಣ ಆಗಿದೆ. ಆಮೇಲೆ ನಿಪ್ಪಾಣಿಗೆ ಟ್ರಾನ್ಸ್ಫರ್ ಆಯಿತು.
ಹ್ಞೂ
ಟ್ರಾನ್ಸ್ಫರ್ ಆಗಿ ಅಲ್ಲಿ ನಾಲ್ಕನೇಂತ ಐದನೇಂತಿಂದ ಏನು 10thವರೆಗೆ ಅಲ್ಲಿ ಇದು ಮಾಡಿದೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ PUCನ ಅಲ್ಲಿ ಮುಗಿಸಿದೆ ನಿಪ್ಪಾಣಿಯಲ್ಲೇ. ಆಮೇಲೆ ಯಾವುದು PUC ಮುಗಿಸ್ಕೊಂಡು ನಾನು ಮತ್ತೆ ಬೆಳಗಾವಿಗೆ ಶಿಫ್ಟ್ ಆಗಿ ಸೊ ಇಲ್ಲಿ ಡಿಗ್ರಿ ಕಂಪ್ಲೀಟ್ ಆಯಿತು.
ಓಕೆ ಓಕೆ ಸರ್, ಡಿಗ್ರಿ ಮುಗಿಸಿದ ಮೇಲೆ ನೀವು ಸಂಗೀತವನ್ನು ಜಾಯ್ನ್ ಆಗಿದ್ದ ಅಥವಾ ಮೊದಲಿಂದನೂ ನಿಮ್ಗೆ ಇಂಟ್ರೆಸ್ಟ್ ಇತ್ತಾ? ಅದರಲ್ಲಿ ಏನಾದರೂ ಸಣ್ಣ ಪುಟ್ಟ ಕೆಲಸವನ್ನು ಮಾಡ್ತಿದ್ರಾ ಅಂತ?
ನನಗೆ ಬೇಕಾಗಿರೋದು, ನಾನು ಚಿಕ್ಕೋಡಿಯಲ್ಲಿ ನೋಡಿದೆ.
ಹ್ಞೂ
ಚಿಕ್ಕವನಿಂದಾಗ ನನಗೆ ಅದು ಇಂಟ್ರೆಸ್ಟ್ ಭಾಳ ಇತ್ತು.
ಹ್ಞೂ ಹ್ಞೂ ಹ್ಞೂ
ಸಿಂಗಿಂಗ್ ಆಗಿರ್ಬೋದು, ಕ್ಯಾಮ್ರಾ ಆಗಿರ್ಬೋದು, ಎಡಿಟಿಂಗ್ ಆಗಿರ್ಬೋದು, ಇದರಲ್ಲಿ ಟೆಕ್ನಾಲಜಿ ಅಂದರೆ ನನಗೆ ತುಂಬ ಇಷ್ಟ.
ಹ್ಞೂ ಟೆಕ್ನಿಕಲ್ ಫೀಲ್ಡಲ್ಲಿ ಸ್ವಲ್ಪ. ಹಾಂ.
ಟೆಕ್ನಿಕಲ್ ತುಂಬ ಒಂದು ಏನು ಕ್ಯಾಮ್ರಾ ನೋಡಿದ್ರು ನನಗೆ ಭಾಳ ಇಂಟ್ರೆಸ್ಟ್ ಆಗ್ತಿತ್ತು.
ಹ್ಞೂ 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 ಹ್ಞೂ
ಸೊ ಯಾವುದು ಮ್ಯಾರೇಜ್ ಆಗಲಿ, ಒಂದು ಬ್ಯಾಂಜೋ ಇದನ್ನಾದರೆ ಅದು ಧ್ವನಿ ಕೇಳಿದ್ರೆ ನನಗೆ ಒಂದು ಇಷ್ಟ ಆಗ್ತಿತ್ತು.
ಹ್ಞೂ
ಸೊ ಅವಾಗ ನಾನು ಟ್ರೈ ಮಾಡಿದೆ ಚಿಕ್ಕೋಡಿಯಲ್ಲಿ ಸಂಗೀತ ಯಾರಾದರೂ ಇರ್ಬೋದು ಅಂತ ಕಲಿಸ್ಬೋದು ಅಂತ, ಬಟ್ ಅಲ್ಲಿ ಆಗಲಿಲ್ಲ.
ಹ್ಞೂ ಹ್ಞೂ ಹೌದು. ಹ್ಞೂ
ಸೊ ಆಮೇಲೆ ತಿರ್ಗಾ ನಿಪ್ಪಾಣಿಗೆ ಬಂದ್ವಿ. ಅಲ್ಲಿ ಡ್ಯಾಡಿ ನೋಡಿದ್ರು, ಏನಾದರೂ ಹಾಕ್ಬೋದು ಇವನಂತ ನೋಡ್ಬೋದು, ಆದರೂ ಅಲ್ಲಿ ಏನಾಗಲಿಲ್ಲ ನಿಪ್ಪಾಣಿಯಲ್ಲೂ.
ಹ್ಞೂ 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 ಹ್ಞೂ
ಸೊ ತಿರ್ಗಾ ಮತ್ತೆ ಆದಷ್ಟು ನನ್ನ ಇಲ್ಲಿ ಬಂದ್ವಿ ಬೆಳಗಾಂಗೆ.
ಹ್ಞೂ
ಬಂದಮೇಲೆ ಕಲ್ತಾ ಕಲ್ತಾನೆ ಒಬ್ಬರು ನಮ್ಮ ಡ್ಯಾಡಿ ಫ್ರೆಂಡು, ಸೊ ಅವ್ರ ಮಗಳು ಭರತನಾಟ್ಯಂ ಕ್ಲಾಸ್ ಓದ್ತಿದ್ರು.
ಹ್ಞೂ ಹ್ಞೂ
ಸೊ ಅವ್ರ ಡ್ಯಾಡಿ ಹೇಳಿದ್ರು, ಹಿಂಗೆ KLಲ್ಲಿ ಹಿಂಗೆ ಸ್ಕೂಲ್ ಆಫ್ ಮ್ಯೂಸಿಕ್ ಇದೆ, ಸೊ ಅಲ್ಲಿ ಹಿಂದೂಸ್ತಾನಿ ಕ್ಲಾಸಿಕ್ಕು ಸರ್ಟಿಫಿಕೇಟ್ ಕೋರ್ಸ್ ಎಲ್ಲ ಇದೆ ಅಂತ.
ಹ್ಞೂ
ಸೊ ಹೋಗಿ ಕೇಳ್ಕೊಂಬನ್ನಿ ಅಂತ ಹೇಳಿದ್ರು. ಸೊ ತಿರ್ಗಾ ನಾನು ಹೋಗಿ ಎನ್ಕ್ವೈರ್ ಮಾಡಿದಾಗ
ಹ್ಞೂ ಅಂದರೆ ಡಿಗ್ರಿ ಟೈಮಲ್ಲಿನೇ ನೀವು ಅಲ್ಲಿ ಜಾಯ್ನ್ ಆಗಿದ್ದು, ಡಿಗ್ರಿ ಫಸ್ಟ್ ಇಯರ್ ಇದ್ದಾಗ ಅಥವಾ ಹೆಂಗೆ ಸರ್?
ಹಾಂ, ಡಿಗ್ರಿ ಯಾ ಡಿಗ್ರಿ
ಹಾಂ, ಡಿಗ್ರಿ ನಿಮ್ಮದಲ್ಲಿ KL Sheikh college.
ಇದು ಸೇಕ್ ಕಾಲೇಜಲ್ಲಿ ಕಂಪ್ಲೀಟ್ ಆಯಿತು.
Okay okay.
BC ಆಗಿ ನಾನು ಕಂಪ್ಲೀಟ್ ಮಾಡಿದೆ.
ಹ್ಞೂ ಹ್ಞೂ ಅಲ್ಲಿಂದ ನಿಯರ್ ಆಗುತ್ತೆ ನಿಮಗದು.
ಅದು ಒಂದು 4-5 ವರ್ಷ ಹಾಂ ನಿಯರ್ ಆಯಿತು.
ಹ್ಞೂ ಹ್ಞೂ Yes sir.
ಸೊ ವೈಭವನಗರ ಇದ್ದಿದ್ದು. ಸೊ ಅಲ್ಲಿಂದ ನಾನು up and down.
ಸಂಗೀತ ಅಂದರೆ ಕೇವಲ ಅಲ್ಲಿ ಅಂದರೆ ಮ್ಯೂಸಿಕ್ ಬಗ್ಗೆನೇ ಕಲಿಸ್ತಾರಾ ಅಥವಾ ಗಾಯನದ ಕುರಿತಾಗಿನೂ ಕಲಿಸ್ತಾರಾ ಅಲ್ಲಿ?
ಅಲ್ಲಿ ಸುಮಾರು ಕೋರ್ಸಸ್ ಇದೆ, ಸುಮಾರು ಕೋರ್ಸಸ್ ಹಿಂದೂಸ್ತಾನಿ ಕ್ಲಾಸಿಕಲ್ಲು, ಸುಗಮ ಸಂಗೀತ, ಕೋರಕ್ ಸಿಂಗಿಂಗ್ ಅಂತ ಕಲಿಸ್ತಾರೆ.
ಹ್ಞೂ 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 ಹ್ಞೂ
ಸೊ ಆಮೇಲೆ ತಬ್ಲಾ ಕ್ಲಾಸು, ಹಾರ್ಮೋನಿಯಮ್ ಸುಮಾರು ಇದೆ.
ಹ್ಞೂ ಹ್ಞೂ
ನಾನು ಕಲ್ತಿದ್ದು ಹಿಂದೂಸ್ತಾನಿ ಸಂಗೀತ 2 ವರ್ಷ.
ಹ್ಞೂ ಹ್ಞೂ
ಆಮೇಲೆ ತಿರ್ಗಾ ಹಾರ್ಮೋನಿಯಂ ಕೋರ್ಸ್ ಕಲಿತೆ 1 ವರ್ಷ, ಸರ್ಟಿಫಿಕೇಟ್ ಕೋರ್ಸ್ ಅಂತ.
ಹ್ಞೂ
ಸೊ ಅದು ಸಾಕಷ್ಟು ಅಲ್ಲಿ ಅದನ್ನೆಲ್ಲ.
ಟೋಟಲ್ ಆಗಿ ಅಂದರೆ ಒಂದು ಡಿಗ್ರಿ ಒಂದು 3 ಇಯರ್ಸ್ ಇತ್ತಂದರೆ ಇದೂ ಒಂದು 3-4 ಇಯರ್ಸ್ ಐತೆ ಸರ್?
ಹಾಂ, 3-4 ಇಯರ್ಸ್ ಆಲ್ಮೋಸ್ಟ್.
ಹ್ಞೂ ಹ್ಞೂ ಎಸ್ ಸರ್.
ಅಂದರೆ ನಾವು ಅಷ್ಟು ಡೆಡಿಕೇಶನ್ ಕೊಟ್ಟರೆ 2 ಇಯರ್ಸ್ 3 ಇಯರ್ಸ್ ಬೇಕೇ ಬೇಕು.
ಈಗ ಪರ್ಟಿಕ್ಯುಲರ್ಲಿ ಕೆಲವೊಂದು ಮ್ಯೂಸಿಕ್ ಡೈರೆಕ್ಟರ್ನ ತಗೋದಾದರೆ ಅವ್ರಿಗೂ ಕೆಲವೊಂದು ಇನ್ಸ್ಟ್ರೂಮೆಂಟ್ ಒಂದು ಆಪ್ತವಾಗಿರ್ತಾವೆ ಸರ್. ಅಂದರೆ ಇದರಲ್ಲಿ ನಾನು ಕಂಫರ್ಟಬಲ್ ಅದೇನೆ ಅಂತ ಹೇಳ್ತಾರೆ.
ಆಯ್ತು, ಹೌದು ಹೌದು.
ತಮ್ಮ ಒಂದು ಇನ್ಸ್ಟ್ರೂಮೆಂಟ್ ಯಾವ್ದು ಸರ್? ಅಂದರೆ ನೀವು ಹಾರ್ಮೋನಿಯಂ.
ನನ್ನ ಇನ್ಸ್ಟ್ರೂಮೆಂಟ್ ಇರೋದು ಹಾರ್ಮೋನಿಯಂ.
ಹ್ಞೂ
ಸೊ ಅದರಿಂದ ನಾನು ಕೀಬೋರ್ಡ್ ಪ್ರಾಕ್ಟೀಸ್ ಆಗಿ ಸೊ ಕಂಟಿನ್ಯೂ ಮಾಡಿ ಕೀಬೋರ್ಡ್ ಪ್ರಾಕ್ಟೀಸ್ ಮಾಡಿದೆ.
ಹ್ಞೂ
ಇವಾಗ ಇವಾಗ ಸ್ವಲ್ಪ ಗಿಟಾರ್ ಆಗಿರ್ಬೋದು ಕಲಿತಾ ಇದ್ದೇನೆ ಬೇರೆ ಬೇರೆ
ಓಕೆ ಸರ್. ಅಂದರೆ ಇನ್ನೂ ಪ್ರೊಸೆಸಲ್ಲೇ ಇದೆ ನಿಮ್ಮದು ಹೊಸ ಹೊಸ ಇನ್ಸ್ಟ್ರೂಮೆಂಟನ್ನು ಕಲಿಯೋದ್ರಲ್ಲಿ.
ಪ್ರೊಸೆಸ್ ಕಲಿಬೇಕು. ಹಾಂ, ಎಸ್, ಕಲಿಬೇಕು.
ಓಕೆ ಸರ್, ಯಾವುದಾದ್ರೂ ಒಂದು ನುಡಿಯನ್ನು ನುಡಿಸ್ಬೋದಾ ಈಗ?
ಸ್ಮಾಲಾಗಿ ಒಂದು KGFದು ಟೂನ್ ನುಡ್ಸೀನಿ ಆದಷ್ಟು.
ಹ್ಞೂ
ಸೊ ಈ ರೀತಿ.
ಹ್ಞೂ
ಸೊ ಇದ್ರ ಬಗ್ಗೆ ರಾಗ ಇರುತ್ತೆ. ರಾಗ ಬೇಸಾಗಿ ಹೇಗೆ ಅಂದರೆ ಸ ಸ ರೇ ಗ ಮ ಪ ಧ ನಿ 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 ಸ ಸ ನಿ ತ ಪ ಮ ಗ ರೇ ಸ, ಈ ರೀತಿ ರಾಗ ಇರುತ್ತೆ.
ರಾಗದ ಬೇಸಾಗಿದೆ.
ರಾಗ ಬೇಸ್ ಮೇಲೆ ಅದು ಸಂಗೀತ ಉದ್ಭವ ಸ್ಟಾರ್ಟ್ ಆಗುತ್ತೆ.
ಹ್ಞೂ Yes sir.
So ಈ ರೀತಿ.
ಓಕೆ ಸರ್, ಈಗ ನಿಮ್ಮ ಒಂದು ವಿದ್ಯಾಭ್ಯಾಸ ಸಂಗೀತದಲ್ಲಿ ಮುಗೀತು. ಇನ್ನು ನೀವು ಪ್ರೊಫೆಷನನ್ನು ಇದನ್ನೇ ಆರಿಸ್ಕೋಬೇಕಂತನೂ ಇತ್ತಾ ಅಥವಾ ಇದನ್ನು ಹಾಬಿಯಾಗಿ ಕಲ್ತಿದ್ರ ಅಥವಾ?
ಇಲ್ಲ, ಇದು ಬೇಕಂತ ನಾನು ಸಾಧನೆ ಮಾಡ್ಬೇಕಂತಲೇ ಇದರಲ್ಲಿ ಮುಳುಗಿದ್ದು.
ಹ್ಞೂ ಹ್ಞೂ
ತಿರ್ಗಾ ಅದೇ ಇವಾಗ ಕಲಿತಾ ಇದ್ದೀನಿ.
ಹ್ಞೂ
ಸ್ವಲ್ಪ ಈ ಒಂದು 50% 60% ರೀಚ್ ಆಗ್ತಾ ಇದ್ದೀನಿ.
ಹ್ಞೂ
ಸೊ ಬೆಳಗಾಮಲ್ಲೇ ಇದು ಕೂತ್ಕೊಂಡು ನಾನು ಕೆಲಸ ಮಾಡ್ತಾಯಿದ್ದೀನಿ. ಅದೇ ನನಗೆ ಒಂದು ಹೆಮ್ಮೆ ವಿಷಯ.
ಹ್ಞೂ Yes sir.
So
ಈಗ ಆಫರ್ಗಳು ಬಂದಿದ್ದಾವೆ ಸರ್ ಎಷ್ಟೊಂದು?
ಒಂದು ಸುಮಾರು ಈಗ ಒಂದು 7-8 ಪ್ರಾಜೆಕ್ಟ್ ಅಂತೂ ಕಂಪ್ಲೀಟ್ ಆಯಿತು.
ಯಾವೆಲ್ಲ ಆಗಿದಾವೆ ಸರ್?
ದೈವಿಕ್ ಸಿಮ್ಸ್ ಅಂತ ಫಸ್ಟ್ ಆಯಿತು.
ಹ್ಞೂ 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 ಹ್ಞೂ
ಸೊ ಮಂಜುನಾಥ್ ದನಮನೆ ಅಂತ ಅವ್ರ ಡೈರೆಕ್ಷನು. ಸೊ ಸೆಕೆಂಡು ವಿವಾ ಅಂತ ಆಯಿತು. ಆಮೇಲೆ ಇದ್ಯಾವುದು ನಮ್ಮದು ಪಿನ್ನ ಅಂತ.
ಭಿನ್ನ. ಹ್ಞೂ ಹ್ಞೂ ಹ್ಞೂ
So post man versus mobile man K2 ಮ್ಯೂಸಿಕಲ್ಲೇ ಇದೆ ಇವಾಗ. ಸೊ ಮತ್ತು ಕನ್ಫ್ಯೂಸ್ ಇಂಡಿಯನ್ ಅಂತ ಆಯಿತು, ನನ್ನ ಪಯನ್ ಅಂತ ಆಯಿತು, ಪಾರ್ಟಿ ಪೆನ್ಸಿಲ್ ಅಂತ ಮೊನ್ನೆನೇ ರೀಸೆಂಟಾಗಿ ಒಂದು ಲಾಂಚ್ ಆಯಿತು.
ಹ್ಞೂ ಹ್ಞೂ
ಸೊ ಇವಾಗ ಬರ್ತಾ ಇದೆ ಅಸ್ತಿತ್ವ ಅಂತ ಬರ್ತಾ ಇದೆ.
ಹ್ಞೂ ಅಂದರೆ ಇವರೆಲ್ಲ ನಮ್ಮ ಉತ್ತರ ಕರ್ನಾಟಕದ ಒಂದು ಟೀಮಾ ಅಥವಾ ಹೆಂಗೆ ಸರ್?
ಸೊ ಅದನ್ನು ನೋಡಬೇಕು.
ಅಲ್ಲಿ ಬೆಂಗಳೂರದವರೇ ಇದ್ದರು ನಿಮ್ಮನ್ನು ಅಪ್ರೋಚ್ ಮಾಡ್ತಿದ್ದಾರ ಅಂತ?
ಹಾಂ, ಇದು ಲೋಕಲ್ ಆ್ಯಕ್ಚುಲಿ ಈಗ ನಾನು ಮಾಡ್ತಿರೋದು ಎಲ್ಲ ಲೋಕಲ್ ಜನನೇ ಆಲ್ಮೋಸ್ಟು.
ಹಾಂ ಸರ್, ಅಂದರೆ ನಮ್ಮ ಉತ್ತರ ಕರ್ನಾಟಕ ಮತ್ತು ಬೆಳಗಾವಿ ಸೈಡ್ದು.
ಹಾಂ, ನಮ್ಮ ಬೆಳಗಾವಿ ಸೈಡ್.
ಸೊ ಆಲ್ಮೋಸ್ಟ್ ಇಲ್ಲಿ ಕಲಾವಿದರ ಅದಾರ ಅನ್ನೋದು ಗೊತ್ತಾಗ್ತದೆ.
ಹ್ಞೂ ಹ್ಞೂ
ಸೊ ಮ್ಯೂಸಿಕ್ ಇವಾಗ ಉದ್ಭವ ಆಗ್ತದೆ.
ಹ್ಞೂ
ಮ್ಯೂಸಿಕನ್ನು ಒಂದು ಸ್ವಲ್ಪ ಇವಾಗ ಮ್ಯೂಸಿಕ್ ಅಂದರೆ ಆ ಸಾಫ್ಟ್ವೇರ್ ಕಲಿಯೋದಂದ್ರೆ ತುಂಬಾ ಕಷ್ಟ ಇದೆ.
ಹ್ಞೂ
ಬಟ್ ಏನು ಬೆಂಗಳೂರು ಜನನೂ ಕಾಂಟ್ಯಾಕ್ಟ್ ಮಾಡಿ ಇವಾಗ ನನಗೆ ಆಫರ್ ಕೊಡ್ತಾ ಇದ್ದಾರೆ.
ರೆಕಗ್ನೈಸ್ ಆಗ್ತಿದೆ.
ಆಗ್ತದೆ.
ಹ್ಞೂ
ಇವಾಗ ಸ್ವಲ್ಪ ಜನ ಅಂದರೆ ಆ ಕೆಲಸ ನೋಡಿ ಕಾಲ್ ಮಾಡ್ತಿದ್ದಾರೆ, ಹೆಲ್ಪ್ ಮಾಡ್ತಿದ್ದಾರೆ.
ಹ್ಞೂ ಎಸ್ ಎಸ್ ಸರ್, ಈಗ ನೀವು ಯಾವುದಾದ್ರೂ ಒಂದು ರೀಸೆಂಟಾಗಿ ಸಾಂಗನ್ನು ರೆಕಾರ್ಡ್ ಮಾಡಿದರೆ ಅದರದ ಒಂದು ಬಿಟ್ಟನ್ನು ತೋರಿಸ್ಬೋದಾ ಈಗ?
ಸರಿ, ಪಕ್ಕ ಶೂರ್. ಇದು ಬಂದು ಅಸ್ತಿತ್ವ ಮೂವಿದಂತ ಇವಾಗ ಬರೋ ಒಂದು ಮೂವಿ ಇದು ಪ್ರಾಜೆಕ್ಟ್.
ಹ್ಞೂ ಹ್ಞೂ ಹ್ಞೂ
ಸೊ ಅದರ ಒಂದು ಲೈನ್ ಹೇಳ್ತೀನಿ, ಹೆಡ್ಲೈನು.
ಎಸ್.
ಇದು ಬರ್ದಿರುವಂಥ ಸಂಜು ಮಲ್ಲಾಜೂರೆ ಅಂತ.
ಹ್ಞೂ ಹೇಳಿ ಸರ್.
ಸೊ ಹೆಡ್ಲೈನ್: ಕಿರುಚಿ ಅಳುವ ಧ್ವನಿಯು ನೀನೇ, ತಿರುಚಿ ಓದುವ ಪುಟವು ನೀನೇ, ನೊಂದರು ಮಾಯದ ಗಾಯವು ನೀನೆ, ಉಸಿರ ಕೊನೆಯ ನುಡಿಯು ನೀನೇ, ಕನ್ನ ಹನಿಯ ಬಿಸಿಯು ನೀನೇ, ಬೆನ್ನ ಕಾಯುವ ನೆರಳು ನೀನೇ, ಕೈಯಾರೆ ಕಟ್ಟಿದ ಖುಷಿಯ ಕಟಿ ಆಗೋಯ್ತೆ ಸಮಾತಿ, ಹುಚ್ಚಾಗಿ ಹುಡುಕಿದರು ಸಿಗದಾಯ್ತೆ ಒಂಚೂರು ನೆಮ್ಮದಿ.
ಇದರ ರಾಗ ಸಂಯೋಜನೆ ಎಲ್ಲ ತಮ್ಮದೇ ಅಲ್ಲ ಸರ್?
ಹಾಂ, ನಮ್ಮದೇ.
ಎಸ್ ಸರ್, ತುಂಬ ಅದ್ಭುತವಾಗಿ ಲಿರಿಕ್ಸ್ನು ಅಷ್ಟೇ ಅದ್ಭುತವಾಗಿದ್ದಾವೆ ಆ್ಯಂಡ್ ನಿಮ್ಮ ರಾಗ ಸಂಯೋಜನೆಯೂ ಅಷ್ಟೇ ಅದ್ಭುತವಾಗಿದೆ ಸರ್. ಇದು ಇನ್ನೂ ರಿಲೀಸ್ ಆಗಿಲ್ಲ ಸರ್ ಇದು?
Thank you sir. ಇನ್ನೂ ರಿಲೀಸ್ ಆಗಿಲ್ಲ, ಇವಾಗ ಅದೇ ಪ್ರಾಜೆಕ್ಟ್ ಸ್ಟಾರ್ಟ್ ಆಗಿದೆ, ಲಾಂಚ್ ಆಗ್ಬೋದು ನವೆಂಬರ್ಗೆ ಕನ್ನಡ ರಾಜ್ಯೋತ್ಸವ ಲಾಂಚ್.
ಹಾಂ ಸರ್. ಓಕೆ ಓಕೆ, ಚೆನ್ನಾಗಿದೆ ಸರ್. ಆ್ಯಂಡ್ ಈಗ ನೆಕ್ಸ್ಟ್ ಮತ್ತೆ ಯಾವೆಲ್ಲ ಪ್ರಾಜೆಕ್ಟ್ಗಳಿದಾವೆ ಸರ್ ನಿಮ್ಮ ಹತ್ರ ಈಗ?
ಇವಾಗ ಅದೇ ಒಂದು ಒಂದು ಯಾವುದು ಒಂದು ಚಿಕ್ಕ ಮಕ್ಕಳ ಮೇಲೇ ಒಂದು ಮೂವಿ ಸ್ಟಾರ್ಟ್ ಆಗೋದಿದೆ.
ಹ್ಞೂ ಹ್ಞೂ
ಸೊ ಅವರು ಬಂದು ಬಿರ್ಲಾ ಸ್ಕೂಲ್ ಅವರು ಪ್ರೊಡ್ಯೂಸರ್ ಮಾಡ್ತಾರೆ.
ಹ್ಞೂ ಅವರೇ ಮಾಡ್ತಿದ್ರು.
ಸೊ ಇನ್ನೊಂದು 2 ಮಂತಲ್ಲೇ ಸ್ಟಾರ್ಟ್ ಆಗ್ಬೋದು.
ಎಸ್ ಸರ್, ಈಗ ಮತ್ತೆ ರೀಸೆಂಟಾಗಿ ತಮ್ಮದೇ ಯಾವುದಾದ್ರೂ ಆಲ್ಬಮ್ ಸಾಂಗ್ಸ್ ಎಲ್ಲ ಇವು ರಿಲೀಸ್ ಆಗಿದಾವ ಅಂತ?
ಹಾಂ, ರಿಲೀಸ್ ಆಗಿದೆ. ಆಲ್ಬಮ್ ಸಾಂಗ್ ಆಸೆಯಾದ ಮನಸ್ಸು ಅಂತ ರಿಲೀಸ್ ಆಯಿತು, ವಿಠಲ್ ಕಾರ್ಯ ಅಂತ ಅವ್ರ ಪ್ರೊಡಕ್ಷನ್.
ಹ್ಞೂ ಹ್ಞೂ ಹ್ಞೂ
ಸೊ ಆಮೇಲೆ ಮತ್ತೆ ಪಾರ್ಟಿ ಪೆನ್ಸಿಲ್ ಅಂತ ರಿಲೀಸ್ ಆಯಿತು, ಕನ್ನಡ ಬಗ್ಗೆ ಒಂದು ಸಾಂಗ್ ರಿಲೀಸ್ ಆಯಿತು.
ಹ್ಞೂ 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 ಎಸ್ ಸರ್, ಈಗ ಕನ್ನಡದ ಬಗ್ಗೆ ಅಂತ ಹೇಳಿದ್ರಿ.
ಸೊ ಜಾನಪದ ಈ ರೀತಿ ಲಾಂಚ್ ಆಗ್ತಾ ಹೋಗ್ತದೆ.
ಈಗ ಸದ್ಯಕ್ಕೆ ನವೆಂಬರ್ 1 ನಮ್ಮ ಕರ್ನಾಟಕ ರಾಜ್ಯೋತ್ಸವ ಸಹ ಬರ್ತಿದೆ, ಅದರದ ಒಂದು ಸಾಂಗನ್ನು ಹಾಡ್ಬೋದಾ ಈಗ?
ಯಾ, ಶ್ಯೂರ್, ಡೆಫಿನೆಟ್. ಚಿತ್ರ ಸೋಲಿಲ್ಲದ ಸರ್ದಾರ ಸಾಂಗ್ ಬಂದಿದ್ದು ಈ ಕನ್ನಡ ಮಣ್ಣನ್ನು ಮರಿಬೇಡ ಅಂತ ಅಂಬರೀಶ್ ಅವರು.
ಹ್ಞೂ ಓಕೆ, ಹಾಂ ಸರ್.
ಈ ಕನ್ನಡ ಮಣ್ಣನ್ನು ಮರಿಬೇಡ ಓ ಅಭಿಮಾನಿ, ಓ ಅಭಿಮಾನಿ, ಈ ಮಣ್ಣಿನ ಹೆಣ್ಣನ್ನು ಜರಿಬೇಡ ಓ ಅಭಿಮಾನಿ, ಓ ಅಭಿಮಾನಿ. ಸುಸಂಸ್ಕೃತ ಚರಿತೆಯ ತಾಯ್ನಾಡು, ಮಹೋನ್ನತ ಕಲೆಗಳ ನೆಲವೀಡು, ಕೆಡಿಸದರು ಈ ಹೆಸರ, ಈ ಹೆಸರ, ಈ ಕನ್ನಡ ಮಣ್ಣನ್ನು ಮರಿಬೇಡ ಓ ಅಭಿಮಾನಿ, ಓ ಅಭಿಮಾನಿ, ಈ ಮಣ್ಣಿನ ಹೆಣ್ಣನ್ನು ಜರಿಬೇಡ ಓ ಅಭಿಮಾನಿ, ಓ ಅಭಿಮಾನಿ.
ಎಸ್ ಸರ್, ತುಂಬ ಅದ್ಭುತವಾಗಿ ಹಾಡ್ತೀರ, ಅದರೊಳಗೆ ಏನು ಬೇರೆ ಸಂಶಯನೇ ಇಲ್ಲ. ಆ್ಯಂಡ್ ಈಗ ನೀವು ಸಂಗೀತ ನಿರ್ದೇಶಕರ ಹೊರತಾಗಿ ಬೇರೆ ಕಾರ್ಯಗಳಲ್ಲೂ ನಿರತರಾಗಿರಿ ಅಂತ ಕೇಳ್ಪಟ್ಟೆ ಸರ್.
ಹೌದು, ನಾನು ಬಂದು ಇದು ಮೂವಿ ಡೈರೆಕ್ಷನ್ ಆಗಿರ್ಬೋದು, ಎಡಿಟಿಂಗ್ ಆಗಿರ್ಬೋದು, ಫೋಟೋಗ್ರಫಿ, ವಿಡಿಯೋಗ್ರಫಿ, ಆಮೇಲೆ ಸ್ಕೆಚ್ಚು, ಫ್ರೀ ಟೈಮಲ್ಲಿ ಹಾಬೀಸ್ಗೆ ಸ್ಕೆಚ್ ಎಲ್ಲ ಮಾಡ್ತೀನಿ, ಪೇಂಟಿಂಗ್ ಆಗಿರ್ಬೋದು.
ಯಾವೆಲ್ಲ ಕೆಲಸಗಳನ್ನು ಮಾಡ್ತೀರಿ ಸರ್ ನೀವು? ಹ್ಞೂ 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 ಓಕೆ. ಹಾಂ ಸರ್.
ಮೊನ್ನೆ ಒಂದು ಅಪ್ಪು ಅವರ ಒಂದು ಚಿತ್ರ ನೋಡಿಸಿದೆ, ಅದು ಕೂಡ ಎಲ್ಲರೂ ಅಪ್ರಿಷಿಯೇಟ್ ಮಾಡಿದ್ರು ಅದು.
ಹಾಂ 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 ಸರ್. ಅಂದರೆ ಏನದು ಕಾಂಪಿಟೇಷನ್ ಇತ್ತಾ ಸರ್ ಎಲ್ಲಿ?
ಹಾಗೆ ಮನೇಲಿ ಒಂದು ತೆಗೆದಿದ್ದೆ ಸುಮ್ಮನೆ ಹಾಬಿಗಂತ ಮಾಡ್ಕೊಂಡು, ಸೊ ಹೇಗೆ ಬರುತ್ತೆ ಹೇಗಂತ ನೋಡಿದೆ, ಸುಮ್ಮನೆ ಎಲ್ಲ ಚೆನ್ನಾಗಿ ಬಂದು ಆಮೇಲೆ ಎಲ್ಲರ ಕಡೆಯಿಂದ ಅಪ್ರಿಷಿಯೇಟ್ ಬಂತು.
ಹಾಂ ಹಾಂ. ಓಕೆ ಓಕೆ. ಹ್ಞೂ ಹ್ಞೂ. ಎಸ್ ಸರ್, ಕಲೆ ಯಾರ ಸೊತ್ತು ಅಲ್ಲ ಅಂತ ಹೇಳ್ತಾರೆ. ನಿಮ್ಗೆ ನೋಡೋದಾದ್ರೆ ಎಲ್ಲ ಕಲೆಗಳು ನಿಮ್ಗೆ ಒಲದಿದೆ.
ರೈಟ್ ರೈಟ್.
ಅದರಲ್ಲಿ ಜಾಸ್ತಿ ನೀವು ಪ್ರೀತಿ ಮಾಡಿದ್ದು ಮಾತ್ರ ಸಂಗೀತವನ್ನು ಮಾತ್ರ, ಯಾಕೆ ಅಂತ ಕೇಳ್ಬೋದಾ ಅಂತ?
ಸಂಗೀತ ಅಂದರೆ ಮುಂಚೆ ನಂದಿರೋದು ಡ್ಯಾನ್ಸಿಂಗ್ ಅಂತ.
ಹ್ಞೂ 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 ಹ್ಞೂ
ಡ್ಯಾನ್ಸರ್ ಆಗಿ ನಾನು ಪಾರ್ಟಿಸಿಪೇಟ್ ಮಾಡಿದೆ, ಕಾಂಪಿಟೇಷನ್ ಸುಮಾರು ಕಾಂಪಿಟೇಷನ್ ಪಾರ್ಟಿಸಿಪೇಟ್ ಮಾಡಿದೆ. ಸೆಕೆಂಡ್ ವಿನ್ನಿಂಗ್ ಆಗಿ, ಥರ್ಡ್ ವಿನ್ನಿಂಗ್ ಆಗಿ ಪ್ರೈಸಸ್ ಕೂಡ ಬಂತು.
ಹ್ಞೂ ಹ್ಞೂ
ಮತ್ತು ಆಮೇಲೆ ತಿರ್ಗಾ ತಿರ್ಗಾ ನನಗೆ ಹೋದ ಎಷ್ಟು ನಾನು ಇಂಪ್ರೂವ್ಮೆಂಟ್ ಆದಂಗೆ ಆದಂಗೆ ಸೊ ಸಂಗೀತ ಒಂದು ಮುಂಚೆ ಎಲ್ಲ ನಮ್ಮ ಡ್ಯಾಡಿ ಎಲ್ಲ ಸ್ವಲ್ಪ ಸಿಡಿಯಲ್ಲಿ ಎಲ್ಲ ತಂದು ಕೊಡೋದು 2000ರಲ್ಲಿ RF film ಆಗಿರ್ಬೋದು, ಜಯಂ ಫಿಲ್ಮ್ ಆಗಿರ್ಬೋದು, ಅದನ್ನು ಕೇಳ್ತಾ ಕೇಳ್ತಾ ನಮಗೆ ಅದು ಕ್ಯಾಸೆಟ್ ತಂತಂದು ಪಪ್ಪರು ಡ್ಯಾಡಿ ಕೂಡ ನಮಗೆ ಅದನ್ನು ಇಂಪ್ರೂವ್ಮೆಂಟ್ ಮಾಡಿದ್ರು.
ಹ್ಞೂ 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 ಹ್ಞೂ
ಅದನ್ನು ನಾನು ಮುಂದೆ ಆಮೇಲೆ ಆಮೇಲೆ ಅದು ಬೆಳೀತಾ ಬೆಳೀತಾ ಪ್ರಾಕ್ಟಿಕಲಾಗಿ ನಮ್ಮ ರಕ್ತದಲ್ಲೇ ಕುಳ್ತಾ ಕುಳ್ತಾ ಹೋಯಿತು.
ಹ್ಞೂ
ಸೊ ಆಮೇಲೆ ಡ್ಯಾನ್ಸಿಂಗ್ ಆಯಿತು. ಡ್ಯಾನ್ಸಿಂಗ್ ಅಂದಮೇಲೆ ಮತ್ತೆ ಸಂಗೀತ ಕಲಿಬೇಕಂದ್ರೆ ನಾನು ಇದನ್ನು ಮಾಡಿದೆ.
ಹ್ಞೂ.
ಸುಮಾರು ಮುಂಚೆಯಿಂದ ನನಗೆ ಅದು ಬಂದಿತ್ತು ಕಲೆಯಲ್ಲಿ.
ಎಸ್ ಸರ್, ಅಂದರೆ ಅದೇ ಪರ್ಟಿಕ್ಯುಲರ್ಲಿ ಅಂದರೆ ನೀವು ಸ್ಕೆಚ್ ಮಾಡ್ತೀನಿ ಅಂದ್ರಿ, ವಿಡಿಯೋಗ್ರಫಿ ಮಾಡ್ತೀನಿ ಅಂದ್ರಿ, ಎಡಿಟಿಂಗ್ ಅಂದ್ರಿ, ಆಮೇಲೆ ಬರೀತೀರಿ ಅಂತ ಹೇಳಿದ್ರಿ, ಡೈರೆಕ್ಷನ್ ಎಲ್ಲ ಮಾಡ್ತೀರಿ.
ರೈಟ್, ಹೌದು ಹೌದು ಹೌದು.
ಸೊ ಅದರಲ್ಲೂ ನೀವು ಆರಿಸ್ಕೊಂಡಿದ್ದು ಸಂಗೀತವನ್ನು ಮಾತ್ರ, ಆ ಡ್ಯಾನ್ಸಿಂಗೂ ಮಾಡ್ತೀನಿ ಅಂತಂದರೆ ಸೊ ಏನಾದರೂ ರೀಸನ್ ಇತ್ತು ಅಂದರೆ ನಿಮ್ಮಲ್ಲಿ ಕುಟುಂಬದಲ್ಲಿ ಯಾರಾದರೂ ಸಂಗೀತದಲ್ಲಿ ಈ ಮುಂಚೆ ಇದ್ರಾ, ಇಂಟ್ರೆಸ್ಟ್ ಹೇಗೆ ಬಂತಿದ್ರ ಬಗ್ಗೆ ಸರ್?
ಸಂಗೀತ ಒಂದು ಸಂಗೀತ ಮುಂಚೆ ಇದ್ರ ಬಗ್ಗೆ ಹೇಳಿದ್ರೆ ನಮ್ಮ ಮಮ್ಮಿರು ಸ್ವಲ್ಪ ಹಾಡ್ತಿದ್ರು ಮುಂಚೆಲ್ಲ, ಫೋಕ್ ಸಾಂಗ್ ಎಲ್ಲ ಹಾಗೆ ನಮ್ಮ ಮನೇಲಿ.
ಹ್ಞೂ ಹ್ಞೂ. ಪ್ರೊಫೆಷ್ನಲ್ ಅಥವಾ ಹೆಂಗೆ? ಹಾಂ, ಓಕೆ.
ಆಮೇಲೆ ಅವ್ರ ಬ್ರದರ್ ಆಗಿರು ಭಜನೆ ಸಾಂಗ್ಸ್ ಎಲ್ಲ ಹಾಡ್ತಿದ್ರು, ಬಸಪ್ಪ ಅಂತ.
ಹಾಂ ಹಾಂ ಹಾಂ. ಹ್ಞೂ.
ಸೊ ಅವರು ಹುಕ್ಕೇರಿಯಲ್ಲೇ ಇದ್ದಾರೆ, ಹುಕ್ಕೇರಿಯಲ್ಲೇ.
ಹುಕ್ಕೇರಿಯಲ್ಲಿ. ಹ್ಞೂ
ಸೊ ಈಗ ಇನ್ನೂ ಭಜನೆಯಲ್ಲೇ ಇದ್ದಾರೆ, ಚೆನ್ನಾಗಿದೆ.
ಹ್ಞೂ ಹ್ಞೂ
ಅದರಿಂದ ಸ್ವಲ್ಪ ನಮ್ಗೆ ಬಂದಿರುವಂತ ನನ್ನ ಪ್ರಕಾರ ಅನ್ಸುತ್ತೆ.
ಹ್ಞೂ. ಅಂದರೆ ಚಿಕ್ಕ ವಯಸ್ಸಿನಲ್ಲಿ ಅವರು ಮಾಡ್ತಿರುವಂತಹ ಇನ್ಸ್ಟ್ರೂಮೆಂಟ್ ಏನಾದರೂ ಬಾರಿಸ್ತಿದ್ರೆ ನೀವು ಅಲ್ಲಿ ಹೋಗಿ ಇನ್ವಾಲ್ವ್ ಆಗ್ತಿದ್ರಾ ಅಥವಾ ಹೆಂಗೆ?
ಹಾಂ, ಅವ್ರು ಕೇಳ್ತಾ ಇದ್ದೆ ಅವ್ರ ಭಜನದಲ್ಲಿ ಯಾರೋ ಡೆತ್ ಆದಾಗಲೇ ಅವ್ರು ಭಜನೆಲ್ಲ ಮಾಡ್ತಿದ್ರು.
ಹ್ಞೂ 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 ಹ್ಞೂ
ಸೊ ಪೂಜೆ ಆಗಿದ್ದಾಗ ಇದನ್ನು ಮಾಡ್ತಿದ್ರು. ಸೊ ನಾವು ಕೇಳ್ತಾ ಇದ್ವಿ ಜಸ್ಟ್. ಆ ಟೈಮಲ್ಲಿ ನಾವು ಎಷ್ಟು ಒಂದು 7 ವರ್ಷ 8 ವರ್ಷ ಇರ್ಬೋದು.
ಹ್ಞೂ
ನಾವು ಹೋಗಿ ಕುತ್ಕೋಬೇಕು, ಅದನ್ನು ಬಾರಿಸ್ಬೇಕಂತ ನಮ್ಗೆ ಇರಲಿಲ್ಲ, ಬಾರಿಸ್ಬೇಕಂತ ಇತ್ತು.
ಹ್ಞೂ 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 ಹ್ಞೂ.
ಬಟ್ ಆದರೆ ನಮ್ಮ ಮಾಮ ಸ್ವಲ್ಪ ಸ್ಟ್ರಿಕ್ಟು, ಸೊ ಏನಾದರೂ ಮುಟ್ಟಿದ್ರೆ ಬೈತಾಯಿದ್ರು.
ಹೌದೌದು. ಹ್ಞೂ ಹ್ಞೂ.
ಬಟ್ ಅದನ್ನು ನಾವು ಕೇಳಿ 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 ಒಂದು ಸ್ವಲ್ಪ ನಾವು ಮತ್ತೆ ಇಂಟ್ರೆಸ್ಟ್ ಬಂತು ಅದು.
ಇಂಟ್ರೆಸ್ಟ್ ಬರುತ್ತೆ. ಎಸ್ ಸರ್, ಈಗ ನೀವು ಪ್ರೊಫೆಷ್ನಲಿನೇ ಸಂಗೀತವನ್ನು ಕಲ್ತೀರಿ ಆ್ಯಂಡ್ ಯಾವುದಾದ್ರೊಂದು ಭಾವಗೀತೆ ಅಥವಾ ಶಾಸ್ತ್ರೀಯ ಸಂಗೀತವನ್ನು ಹೇಳ್ಬೋದಾ ಈಗ?
ಹೌದು, ಹೇಳು. ಹಾಂ, ಒಂದು ಎರಡು ಹೇಳಿ.
ಹಾಂ ಸರ್, ನಿಮಗಿಷ್ಟವಾದಂತಹ ಒಂದು ಭಾವಗೀತೆ ಆಗಿರ್ಬೋದು ಅಥವಾ ಶಾಸ್ತ್ರೀಯ ಸಂಗೀತ.
ಯಾವುದು ಈ ಸಾಂಗ್ ಬಂದು ನನ್ನ ಹೃದಯ ನಂದನದಲ್ಲಿ ವಿಜಯ್ ಪ್ರಕಾಶ್ ಅವರು ಹಾಡಿರೋದು.
ಹ್ಞೂ. ನನ್ನ ಫೇವ್ರೆಟ್ ಸಾಂಗ್ ಸಹ ಇದೆ ಸರ್.
ಓಕೆ, ಓ ನೈಸ್.
ಎಸ್ ಸರ್, ಹೇಳಿ ಸರ್.
ಸೊ ಎರಡು ಲೈನ್ ಹಾಡ್ತೀನಿ.
ನನ್ನ ಹೃದಯ ನಂದನದಲ್ಲಿ ಅರಳಿ ನಗುವ ಹೂವೆ ನೀನು, ನನ್ನ ಹೃದಯ ನಂದನದಲ್ಲಿ ಅರಳಿ ನಗುವ ಹೂವೆ ನೀನು, ನನ್ನ ಹೃದಯ ನಂದನದಲ್ಲಿ ಅರಳಿ ನಗುವ ಹೂವೆ ನೀನು.
ಎಸ್ ಸರ್, ನಿಮ್ಮ ಗಾಯನದ ಬಗ್ಗೆ ಅದೇ ಮುಂಚೆ ಹೇಳ್ದಂಗೆ ಬೇರೆ ಮಾತಿಲ್ಲ, ಅಂದರೆ ಅಷ್ಟು ಅದ್ಭುತವಾಗಿ ಹಾಡ್ತೀರಿ. ಆ್ಯಂಡ್ ನೆಕ್ಸ್ಟ್ ಇನ್ನು ಸರ್, ಈಗ ನಾವು ಕಲೆಯಲ್ಲಿ ನಾವು ಹೋಗಬೇಕು ಅಥವಾ ನಮ್ಮ ಫ್ಯೂಚರನ್ನು ಭವಿಷ್ಯವನ್ನು ಕಾಣಬೇಕು ಅಂದಾಗ ಮೊದಲಿಗೆ ಅಡ್ಡಿ ಬರೋದು ಮನೆಯವರು.
ಮನೆಯವರು, ರೈಟ್
ಬೇರೆ ಇಡೀ ಸಮಾಜ ನಮಗೆ ಸಪೋರ್ಟ್ ಮಾಡಿದ್ರು ಮನೆಯವರು ಕೆಲವೊಂದು ಸಂದರ್ಭದಲ್ಲಿ ಅಡ್ಡಿ ಬರ್ತಾರೆ.
ರೈಟ್, ಹೌದು,
ಆ್ಯಂಡ್ ಎಷ್ಟೋ ಮನೆಯವರಿಗೆ ಅದ್ರ ಬಗ್ಗೆ ಗೊತ್ತಿರೋದಿಲ್ಲ, ಅಂದರೆ ಅದರಲ್ಲಿ ಯಾವ ರೀತಿ ನಾವು ಮುಂದುವರಿಬಹುದು, ಅವ್ರಿಗೂ ಆಬ್ವಿಯಸ್ಲಿ ಒಂದು ಭಯ ಇರುತ್ತೆ, ಅವರು ಹೆಂಗೆ ಮುಂದುವರಿತಾರೋ ಫೈನಾನ್ಷಿಯಲಿ ಆಗಿರ್ಬೋದು ಅನ್ನೋದು ಅವ್ರಿಗೂ ಭಯ ಇರುತ್ತೆ.
ರೈಟ್, ಹೌದು, ರೈಟ್, ಹೌದು, ಹೌದು,
ಆದರೆ ನಿಮ್ಮಲ್ಲಿ ಒಂದು ಬ್ಯಾಕ್ಗ್ರೌಂಡ್ ಇತ್ತು, ಸಣ್ಣದಾಗಿನ ಅನ್ಬೋದು, ಸಂಗೀತದ ಬ್ಯಾಕ್ಗ್ರೌಂಡ್ ಇತ್ತು.
ಹೌದು. ಹಾಂ,
ನೀವು ಮೊದಲಿಗೆ ಇದನ್ನು ಪ್ರೊಫೆಷನ್ ಆಗಿ ಆರ್ಸ್ಕೋತೀನಿ ಅಂದಾಗ ಮನೆಯವ್ರ ರಿಯಾಕ್ಷನ್ ಹೆಂಗಿತ್ತು ಸರ್?
ಮನೆಯವ್ರದಂದರೆ ಮುಂಚೆಂದವ್ರಿಗೂ ಬೆಳೆಸ್ಬೇಕು, ಏನಾದರೂ ಎಲ್ಲಾದರೂ ಸೇರಿಸ್ಬೇಕು, ಏನಾದ್ರು ದೊಡ್ಡ ಮಟ್ಟ ಆಗಬೇಕು ಅಂತ ಅವರಲ್ಲಿ ಒಂದು ಕಲೆಯಲ್ಲೇ ಸುಮಾರು ಅವ್ರು ಮುಂಚೆ ಎಲ್ಲ ನೋಡ್ತಾಯಿದ್ರು ಸಣ್ಣವರಿದ್ದಾಗ ನಾನು ಬ್ಯಾಂಜೋ ಎಲ್ಲ ಆಡೋದು.
ಹ್ಞೂ ಹ್ಞೂ ಅಂದರೆ ಕಲೆಯಲ್ಲೇನೆ. ಹ್ಞೂ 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 ಹ್ಞೂ
ಸೊ ಎಲ್ಲಾದರೂ ಒಂದು ಕ್ಯಾಮ್ರಾ ಆಗಿರ್ಬೋದು ನೋಡಿ ನೋಡಿ ಅದನ್ನು ಡ್ಯಾಡಿ ಅವರು ಹೇಳ್ತಾಯಿದ್ರು.
ಹ್ಞೂ
ಸೊ ಎಲ್ಲಾದರೂ ಸೇರಿಸ್ಬೇಕು ಸೇರಿಸ್ಬೇಕಂತಾನೆ ಅದನ್ನು ಮೂವ್ ಆಗಿ ಮೂವ್ ಆಗಿ ಅದನ್ನೇ ಪ್ರೊಫೆಷ್ನಲಾಗಿ ನಾನೇ ತೊಗೊಂಡ್ಬಿಟ್ಟೆ.
ಹ್ಞೂ ಹ್ಞೂ
ಅವರು ಎಷ್ಟು ನಾನು ಇದನ್ನು ಮಾಡಿದೆ ಮುಂಚೆ ಎಲ್ಲ, ಆಮೇಲೆ ಆಮೇಲೆ ನಾನು ಕೆಲಸ ಸ್ಟಾರ್ಟ್ ಆದಂಗೆ ಆದಂಗೆ ಅವ್ರಿಗೆ ಗೊತ್ತಾಯಿತು ಇವ್ನು ಮಾಡ್ತಾನೆ ಮಾಡ್ಬೋದು ಅಂತ.
ಹ್ಞೂ ಹ್ಞೂ
ಸೊ ಅವರು ಸಪೋರ್ಟ್ ಮಾಡಿದ್ರು. ಮೊದಲನೇದಾಗಿ ಅವ್ರಿಗೆ thanks ಹೇಳೋದಂದ್ರೆ ಅವ್ರಿಗೆ, ತಂದೆ ತಾಯಿಯವರಿಗೆ.
ಖಂಡಿತ ಸರ್, ಯಾಕಂದರೆ ಅವರೇ ಒಂದು ದೊಡ್ಡ ಶಕ್ತಿ. ಇಡೀ ಜಗತ್ತು ನಿಂದಿರಲಿಲ್ಲ ಅಂದರೂ ತಂದೆ ತಾಯಿಗಳು ನಮ್ಗೆ ಸಪೋರ್ಟ್ ಆಗಿ ನಿಂತ್ರೆ ನಾವು ಏನೆಲ್ಲ ಮಾಡಬಹುದು.
ಹೌದು ಹೌದು,
ಆದರೆ ಬಹಳಷ್ಟು ಒಂದು ಮನೆಗಳಲ್ಲಾಗಿರ್ಬೋದು, ಬಹಳಷ್ಟು ಕಡೆ ನಾವು ನೋಡಿದಲ್ಲಿ ತಂದೆ ತಾಯಿ ಸಪೋರ್ಟ್ ಮಾಡೋಂಗಿಲ್ಲ, ಅಂದರೆ ಅವ್ರಿಗೆ ಅದ್ರ ಬಗ್ಗೆ ಐಡಿಯಾ ಇರೋದಿಲ್ಲ.
ನಿಜ, ಹೌದು ಹೌದು
ಸೊ ಹಾಗಾಗಿ ಕೆಲವೊಂದು ಜನ ಸಾಧಕರನ್ನು ನಾವು ಕೇಳಿರ್ತೀವಿ, ನಮ್ಮ ಮನೇಲಿ ಸಪೋರ್ಟ್ ಇರಲಿಲ್ಲ ಆದರೂ ನಾವು ಮುಂದೆ ಬಂದ್ವಿ ಅಂತ.
ಹೌದು ಹೌದು, ದಾರಿ,
ಅವ್ರದ್ದೊಂದು ದಾರಿ. ಆದರೆ ನಿಮ್ಮದು ಇನ್ನೂ ಉನ್ನತ ಮಟ್ಟದಲ್ಲಿ ಬೆಳಿತೀರಾ ಅಂತ ನನಗನ್ಸುತ್ತೆ.
ಎಸ್
ಯಾಕಂದರೆ ಆಲ್ರೆಡಿ ನಿಮಗೆ ಮನೆಯಲ್ಲಿ ಸಪೋರ್ಟ್ ಇದೆ.
ಎಸ್,
ಸೊ ಇನ್ನು ಮನೆ ಗೆದ್ದು ಮಾರು ಗೆಲ್ಲು ಅಂತಾರೆ, ನೀವು ಆಲ್ರೆಡಿ ಮನೆ ಗೆದ್ದಿರಿ, ಇನ್ನು ಮಾರು ಗೆಲ್ಲೋದಷ್ಟೇ ಬಾಕಿ.
ರೈಟ್, ನಿಜ, ಎಸ್, ಹೌದು,
ಆ ಜರ್ನಿಲಿ ಇದ್ದೀರಿ, ನಿಮಗೆ ಇನ್ನೂ all the best.
yes, thank you,
ಒಳ್ಳೊಳ್ಳೆ ಪ್ರಾಜೆಕ್ಟ್ಗಳು ನಿಮಗೆ ಸಿಗಲಿ. ಆ್ಯಂಡ್ ನೀವು ನಮ್ಮ ಬೆಳಗಾವಿಯವರು ಅಂತ ಹೇಳ್ಕೊಳ್ಳಿಕ್ಕೆ ನಮ್ಗೆ ಹೆಮ್ಮೆ ಆಗುತ್ತೆ sir.
thank you sir, thank you.
ಇನ್ನು ತಮ್ಮ ಗುರುಗಳ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡ್ಬೇಕು ಸರ್.
ಎಸ್, ನನ್ನ ಗುರುಗಳಾಗಿ ಬಂದಿರುವಂಥ ಮೊದಲನೇದಾಗಿ ಪೂಜಾರಿ ಸರ್ ಅಂತ.
ಹ್ಞೂ ಹ್ಞೂ
ಸೊ ಅವರು ಹಿಟ್ನಿಯವರು. ಸೊ ಅವರು ಹಿಂದೂಸ್ತಾನಿ ಸಂಗೀತ ವಿದ್ಯೆ ಇದನ್ನು.
ಹ್ಞೂ
ಆಮೇಲೆ ಸೆಕೆಂಡ್ ಬಂದು ನಮ್ಮ ಸಂತೋಷ್ ವೆಂಕಿ ಅಂತ ಪ್ಲೇಬ್ಯಾಕ್ ಸಿಂಗರು, KGF ಎಲ್ಲ ಸಾಂಗ್ ಹಾಡಿದ್ರು.
ಹಾಂ ಸರ್, ಓಕೆ, ಹಾಂ ಹಾಂ
ಸೊ ರೀಸೆಂಟಾಗಿ. ಸೊ ಇವಾಗ ಮುಂಚೆ ಈಗ ಶಿವರಾಜ್ ಕುಮಾರ್ ಅವರು ಬರ್ತದೆ.
ಹ್ಞೂ
ಸೊ ಸಂತೋಷ್ ವೆಂಕಿ ಅಂತ ಅವರು ನನ್ನ ಮೊದಲನೇದಾಗಿ ಸೆಕೆಂಡ್ ಆಗಿ ಅಂತ ಹೇಳ್ಬೋದು.
ಹ್ಞೂ ಹ್ಞೂ
ಆಮೇಲೆ ತಿರ್ಗಾ ನಮ್ಮ ಕೇಲಲ್ಲಿ ನಮ್ಮ ಸ್ಕೂಲ್ ಆಫ್ ಮ್ಯೂಸಿಕಲ್ಲಿ ಸುನೀತಾ ಮೇಡಮ್, ಆಮೇಲೆ ಸ್ನೇಹ ಮೇಡಮ್, ಅಲ್ಲಿಂದ ನಾನು ಸ್ವಲ್ಪ ಅವರಿಂದ ನಾನು ಕಲ್ತಿದ್ದೆ.
ಹ್ಞೂ ಎಸ್ ಸರ್, ಈಗ ನಿಮಗೆ ಯಾವೆಲ್ಲ ಪ್ರಶಸ್ತಿಗಳು ಸಂದಿವೆ ಸರ್ ಈ ಒಂದು ಜರ್ನಿಯಲ್ಲಿ?
ಇವಾಗ ನೋಡಿದ್ರೆ ರೀಸೆಂಟಾಗಿ ಒಂದು ನಮ್ಮ ಮರಾಠಿ ಫಿಲ್ಮ್ ಅದು ದಡ್ಪನ್ ಅಂತ, ಅದು ಟೆಲಿಫಿಲ್ಮ್.
ಹ್ಞೂ ದರ್ಪಣ್. ಹ್ಞೂ
ಸೊ ಅದು ಯಾವುದು ಧಾರವಾಡ ಫಿಲ್ಮ್ ಚೇಂಬರಿಂದ ಬೆಸ್ಟ್ ಮ್ಯೂಸಿಕ್ ಡೈರೆಕ್ಟರ್ ಅಂತ ದಡ್ಪನ್ ಅಂತ.
ದರ್ಪಣ ಅಥವಾ ದಡಪನ್ ಸರ್? ದಡಪನ್, ಓಕೆ. ಹ್ಞೂ ಹ್ಞೂ
ಸೊ ಅದು ಬೆಸ್ಟ್ ಮ್ಯೂಸಿಕ್ ಡೈರೆಕ್ಟರ್ ಅಂತ ಸಿಕ್ತು. ಆಮೇಲೆ ನನ್ನ ಸಿಂಗಿಂಗ್ ಕಾಂಪಿಟೇಷನಲ್ಲಿ ಸೆಕೆಂಡ್ ಪ್ರೈಸ್ ಸಿಕ್ತು, bilingual voice of ಉತ್ತರ ಕರ್ನಾಟಕ ಅಂತ.
ಹ್ಞೂ ಹ್ಞೂ ಹಾಂ ಹಾಂ ಹ್ಞೂ
ಸೊ ಅಲ್ಲಿ ಕೂಡ ಒಂದು ಸೆಕೆಂಡ್ ಪ್ರೈಸು. ಆಮೇಲೆ ಇವಾಗ ಸದ್ಯ ರೀಸೆಂಟಾಗಿ ಒಂದು ಸಿಕ್ತು, ಒಂದು 16 ಪ್ರಶಸ್ತಿ.
ಎಸ್ ಎಸ್ ಸರ್. ಈಗ ನೀವು ಇಂಡಸ್ಟ್ರಿಯಲ್ಲಿ ಈಗ ಆಲ್ರೆಡಿ ನಿರತರಾಗಿರಿ, ಕಾರ್ಯವನ್ನು ನಿರ್ವಹಿಸ್ತಿದ್ದೀರಿ. ನಿಮ್ಮ ಒಂದು ಫೀಲ್ಡ್ ರಿಲೇಟೆಡ್ ಯಾರನ್ನೆಲ್ಲ ನೀವು ದಿಗ್ಗಜರನ್ನ ಭೇಟಿಯಾಗಿದ್ರೆ ಯಾರವರು ಅಂತ ಕೇಳ್ಬೋದು ಸರ್.
ಕೇಳೋಣ. ಹಂಗೆ ನೋಡಿದ್ರೆ ಇವಾಗ ರೀಸೆಂಟಾಗಿ 2 years back ಸೊ ನನ್ನ ಇವರು ನಾನು ಹೇಳಿದ ಪ್ರಕಾರ ಗುರುಗಳು ನನ್ನ ಸಂತೋಷ್ ವೆಂಕಿ ಅಂತ, ಅವ್ರ ಮೊದಲೇ ನನ್ನ ಭೇಟಿ ಅದೇ ಮೊದಲಿಂದು.
ಹ್ಞೂ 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 ಹ್ಞೂ
ಅದು ಎಲ್ಲೇ ಒಂದು ಇನ್ಸಿಡೆಂಟ್ ಹೇಳ್ತೀನಿ.
ಹ್ಞೂ
ಸೊ ನನಗೆ ಭಾಳ ಪಂಚಪ್ರಾಣ ಅವರು ಸಂತೋಷ್ ವೆಂಕಿ ಅವರು.
ಹ್ಞೂ
ನನಗೆ ಅವ್ರನ್ನ ಭೇಟಿ ಆಗಬೇಕು, ಏನಾದರೂ ಇದನ್ನು ಮಾಡಬೇಕು.
ಹ್ಞೂ
ಸೊ ಫೇಸ್ಬುಕ್ಕಲ್ಲೇ ನನ್ನ ಕಾಂಟ್ಯಾಕ್ಟ್ ಆಗಿ, ಫೇಸ್ಬುಕ್ಕಲ್ಲೇ ಮೆಸೇಜ್ ಆಗಿ, ಸೊ ಹಂಗೆ ಮಾತಾಡ್ತಾ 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 ಒಂದಿನ ಇಲ್ಲಿ ಕಾರವಾರ ಉತ್ಸವ ಅಂತ ಇತ್ತು, ಅಲ್ಲಿ ಕಾರವಾರ ಉತ್ಸವ ಆಗುತ್ತೆ ಡಿಸೆಂಬರಲ್ಲಿ.
ಹ್ಞೂ ಹ್ಞೂ ಕಾರವಾರ ಉತ್ಸವ. ಹ್ಞೂ
ಸೊ ಅಲ್ಲಿ ಹೋಗಿದ್ದೆ. ಸೊ ಇವ್ರನ್ನ ಹೆಂಗಾದ್ರೂ ಭೇಟಿ ಮಾಡಬೇಕು, ಹೆಂಗಾದ್ರೂ ಮಾಡಬೇಕು. ಅವ್ರು ನೋಡಿದ್ರೆ ಸೆಲೆಬ್ರಿಟಿ ಆಲ್ಮೋಸ್ಟ್, ಹೆಂಗೆ ಒಂದು ಜಾಗ ಅಂದರೆ ನಮ್ಗೆ ಅವಕಾಶ ಮಾಡಿಕೊಟ್ಟದೆ ಕೊಡಬೇಕಲ್ಲ.
ಹ್ಞೂ ಹ್ಞೂ ಹ್ಞೂ
ಸೊ ಅವರು ಲಾಡ್ಜಲ್ಲಿ ಇರ್ತಾಯಿದ್ರು, ಹೆಂಗಾದ್ರೂ ಹೋಗ್ಬೇಕು, ಭೇಟಿ ಮಾಡ್ಬೇಕಂತ. ಆದರೂ ಆಗಲಿಲ್ಲ. ಅವ್ರು ಆಫ್ಟರ್ನೂನ್ ಏನೋ ಇದನ್ನು ರೆಸ್ಟ್ ತಗೋತಾ ಇದ್ರು. ಆಮೇಲೆ ಈವ್ನಿಂಗು ಶೋ ಎಲ್ಲ ಸ್ಟಾರ್ಟ್ ಆಯಿತು. ಜನ ನೋಡಿದ್ರೆ ಸಾಕಷ್ಟು, ಸುಮಾರು ಒಂದು ಕೋಟ್ಯಾನ್ ಜನ ಇರ್ಬೋದು ನನ್ನ ಪ್ರಕಾರ.
ಹ್ಞೂ ಹ್ಞೂ ಹ್ಞೂ
ಸೊ ಅಷ್ಟು ಮಧ್ಯೆ ನಾವು ಹೆಂಗೆ ಹೋಗ್ಬೇಕು ಹಂಗೆ ಸ್ಟೇಜಲ್ಲಿ ಎಲ್ಲ ಪೊಲೀಸ್ ಸೆಕ್ಯೂರಿಟಿ ಎಲ್ಲ ಇರುತ್ತೆ ಬ್ಯಾಕ್ಗ್ರೌಂಡು.
ಹ್ಞೂ ಅಂದರೆ ಅವ್ರು ಮೆಸೇಜಸ್ ಎಲ್ಲ ಮಾಡ್ತಿದ್ರು, ನಿಮ್ಗೆ ರಿಪ್ಲೈ ಎಲ್ಲ ಕೊಡ್ತಿದ್ರು.
ಹಾಂ, ರಿಪ್ಲೈ ಎಲ್ಲ ಕೊಡ್ತಿದ್ರು, ಚೆನ್ನಾಗಿ ಮಾತಾಡೋದು, ಡೌನ್ ಟು ಅರ್ತ್.
ಹ್ಞೂ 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 ಹ್ಞೂ
ಸೊ ನನಗೆ ಖುಷಿ ಆಗೋದು. ಸೊ ಭೇಟಿ ಆಗ್ಬೇಕಂತ ಆಮೇಲೆ ಹೇಳಿದೆ ಅವ್ರಿಗೆ, ಇಲ್ಲ ನಾನು ಭೇಟಿ ಆಗ್ಬೇಕು ನಿಮಗೆ ಉತ್ಸವದಲ್ಲಿ, ಹೆಂಗಾದ್ರೂ ಮಾಡಿ ಅಂತ ನಾನು ಇದು ಮಾಡೋದು.
ಹ್ಞೂ
ಬಟ್ ಅವ್ರಿಗೆ ಪಾಪ ಅವ್ರು ಬೀಜ ಇರ್ತಲ್ಲ, ನಾನು ಮಾಡಲೇ ಇಲ್ಲ.
ಹೌದು.
ಸೊ ಅವ್ರು ಬಾ ಭೇಟಿ ಆಗು ಅಂತ ಹೇಳಿದ್ರು ಅಷ್ಟೇ ಸ್ಟೇಜ್ ಮೇಲೆ, ಬಟ್ ಆಗಲಿಲ್ಲ.
ಹ್ಞೂ
ಆಮೇಲೆ ನಾನು ನಮ್ಮ ಯಾರು ನಮ್ಮ ಬ್ರದರ್ ಅವರು ಅಡ್ವೊಕೇಟ್ ಕಾರವಾರಲ್ಲಿ APP ಅಂತ ವರ್ಕ್ ಅವರು ಜಾಬ್ ಮಾಡ್ತಾರೆ.
ಹ್ಞೂ ಹ್ಞೂ
ಸೊ ಅವ್ರ ಕಡೆಯಿಂದ ನಮಗೊಂದು ಸ್ಟಾರ್ಟಿಂಗ್ ಚೇರಲ್ಲಿ ಅವಕಾಶ ಸಿಕ್ತು, ಮುಂದೆ ಕುತ್ಕೊಳಕ್ಕೆ ಅವ್ರು ನೋಡ್ಬೇಕಂತ ಶೋ ಎಲ್ಲ.
ಅವಕಾಶ ಸಿಕ್ತು. ಹ್ಞೂ
ಆಮೇಲೆ ಹೋಗ್ತಾ ಹೋಗ್ತಾ ಶೋ ಎಲ್ಲ ಸ್ಟಾರ್ಟ್ ಆಯಿತು. ಆಮೇಲೆ ಅವರ ಒಬ್ಬರು ಬ್ರದರ್ ಅವ್ರ ಫೋಟೋ ಇತ್ತು ನನ್ನ ಹತ್ರ.
ಹ್ಞೂ
ಸೊ ಮೊಬೈಲ್ ತೊಗೊಂಡು ಅವ್ರಿಗೆ ತೋರಿಸಿದೆ ಸ್ಟೇಜ್ ಮೇಲೆ, ಅಂದರೆ ದೂರಿಂದ ನಾನು ತೋರಿಸಿದೆ ಅವ್ರಿಗೆ, ಶೋ ಅಲ್ಲಿ ನಡ್ತಾ ಇತ್ತಲ್ಲ.
ಹ್ಞೂ ತೋರಿಸಿದ್ರು. ಹ್ಞೂ ಹ್ಞೂ ಹ್ಞೂ
ತೋರಿಸಿದ ಮೇಲೆ ಅವ್ರು ಹಾಯ್ ಮಾಡಿದ್ರು. ಹಾಯ್ ಮಾಡಿ ಆಮೇಲೆ ಬಾ ಸ್ಟೇಜ್ ಮೇಲೆ ಅಂತಂದರು. ಇಲ್ಲ ಆಮೇಲೆ ಬರ್ತೀನಿ ಅಂತ ಹೇಳಿದೆ. ಮತ್ತು ಆಮೇಲೆ ಅವರು ಇದನ್ನು ಶೋ ಎಲ್ಲ ಮುಗಿದ್ಮೇಲೆ ನನ್ನ ಬ್ಯಾಕ್ಗ್ರೌಂಡ್ ಕರೆದಲ್ಲಿ ಸ್ಟೇಜ್ ಹಿಂದ್ಗಡೆ ಬಂದು ಮಾತಾಡಿಸಿ ಭೇಟಿಯಾಗಿ ಫೋಟೋ ಎಲ್ಲ ಕ್ಲಿಕ್ ಮಾಡ್ಕೊಂಡು ಸೊ ಚೆನ್ನಾಗಿ ಮಾತಾಡಿ ಅಲ್ಲಿಂದ ನನ್ನ ಜರ್ನಿ ಸ್ಟಾರ್ಟ್ ಆಗಿ ಅವರು ತುಂಬ ಮೊನ್ನೆ ದಯವಿಟ್ಟು ಕ್ಷಮಿಸು ಅಂತ ಪೋಸ್ಟರ್ ಅದಕ್ಕೂ ಲಾಂಚ್ ಅವರೇ ಮಾಡಿದ್ರು.
ಭೇಟಿಯಾಗಿ. ಹ್ಞೂ ಹ್ಞೂ ಹ್ಞೂ
ಸೊ ಇವಾಗ ಮತ್ತೆ ಅಸ್ತಿತ್ವವೆಲ್ಲ ಅವ್ರ ಕಡೆನೇ ಹೋಗಿ ಲಾಂಚ್ ಮಾಡ್ತಾನೆ. ಏನೋ ಒಂದು ಪ್ರಾಜೆಕ್ಟ್ ಇದ್ರು ಅವ್ರ ಕಡೆಯಿಂದ ನಾನು ಪ್ರಾರಂಭ
ಹ್ಞೂ ಓಕೆ, ಅಂದರೆ ನಿಮ್ಮದು ಒಂಥರ ಏಕಲವ್ಯ ಮತ್ತು ದ್ರೋಣಾಚಾರ್ಯರ ಒಂದು ಸಂಬಂಧ ಇದ್ದಂಗೆ ಸರ್.
ಸಂಬಂಧ ಇದ್ದಂಗೆ.
ಅಂದರೆ ನೀವು ಅವರನ್ನು ನೋಡಿ ನೋಡಿ ಕಲಿತಾ ಇದ್ದೀರಿ.
ಹಾಂ, ನಿಜ ನಿಜ, ಅವರೇ ಇನ್ಸ್ಪಿರೇಷನ್ ಇಟ್ಕೊಂಡು ಮುಂದಿರ್ತದೆ.
ಓಕೆ. ಹ್ಞೂ ಎಸ್ ಸರ್. ಅದಾದಮೇಲೆ ಸರ್ ಮತ್ತೆ?
ಮತ್ತೆ ಹೆಂಗೆ ನೋಡಿದ್ರೆ ನಮ್ಮ ಕಿಚ್ಚ ಸುದೀಪ್ ಅವರು ಕೂಡ ನನ್ನ ಇನ್ಸ್ಪಿರೇಷನ್ ತೊಗೊಂಡು ಅವ್ರ ಏನೋ ಒಂದು.
ಹ್ಞೂ ಹ್ಞೂ
ಆಮೇಲೆ ಇವರು ನಮ್ಮ ಯುವರಾಜ್ ಯುವ ಫಿಲ್ಮ್ದವರು ಆ್ಯಕ್ಟರು, ಅವರು ಕೂಡ ಭೇಟಿಯಾಗಿದೆ, ಅವ್ರಿಗೂ ಪೋಸ್ಟ್ ಲಾಂಚ್ ಎಲ್ಲ.
ಹ್ಞೂ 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 ಹ್ಞೂ
ಈಗ ಮತ್ತೆ ಧನಂಜಯ ಟಾಲಿ ಬೆಂಗಳೂರಲ್ಲಿ ಹೋಗಿ ಅವ್ರ ಮನೆ ಭೇಟಿಯಾಗಿ ಅವ್ರ ಕಡೆಯಿಂದ ಪೋಸ್ಟ್ ಲಾಂಚ್ ಆಯಿತು.
ಎಲ್ಲಿ ಸರ್ ಅದು? ಇಲ್ಲಿ ಬೆಳಗಾಂ ಬಂದಾಗ? ಬೆಂಗಳೂರಲ್ಲಿ. ಹ್ಞೂ ಹ್ಞೂ
ಹಿಂಗೆ ಸ್ವಲ್ಪ ಇನ್ನೂ ಮಾಡ್ತಾಯಿದ್ದೀನಿ, ಆದಷ್ಟು ಹೋಗ್ಬೇಕಂತ ಅವ್ರ ಹತ್ರ ನೋಡೋಣ.
ಹ್ಞೂ ಎಸ್ ಸರ್, ಖಂಡಿತವಾಗಿಯೂ ನೀವೊಂದು ಸಕ್ಸಸ್ಸನ್ನು ಕಾಣ್ತೀರಿ. ಈಗ ಮೊದಲೇ ಹೇಳಿದಂಗೆ ನಿಮ್ಮ ಮನೆಯಲ್ಲೂ ನಿಮ್ಗೆ ಸಪೋರ್ಟ್ ಇದೆ ಆ್ಯಂಡ್ ಈಗಾಗಲೇ ನಿಮ್ಮ ಒಂದು ಕೆಲಸಗಳಿಂದ ನಮ್ಮ ಒಂದು ಊರಲ್ಲಿ ನೀವು ರೆಕಗ್ನೈಸೇಷನ್ ಅನ್ನು ಕಾಣ್ತಿದ್ದೀರಿ.
Yes sir,
ನಮ್ಮ ಊರನ್ನು ದಾಟಿ ಬೇರೆ ದೇಶಗಳಲ್ಲೂ ನಿಮ್ಮ ಒಂದು ಕೀರ್ತಿ ಹಬ್ಲಿ ಅಂತ ನಾನು ಸಹ ನಮ್ಮೂರ ಬಾನುಲಿ ಸಮಸ್ತ ತಂಡದ ವತಿಯಿಂದ ದೇವರಲ್ಲಿ ಕೇಳ್ಕೊತೀನಿ.
thank
ಇದೇ ರೀತಿ ತಮ್ಮ ಒಂದು ಕಾರ್ಯ ಮುಂದುವರಿಲಿ. ಕೊನೆಯದಾಗಿ ಸರ್, ಈಗ ಸಂಗೀತದಲ್ಲಿ ಯಾರಾದರೂ ಕಲಿಬೇಕು, ಮುಂದೆ ಬರಬೇಕು ಅನ್ನೋರಿಗೆ, ನಮ್ಮ ಕೇಳುಗ ಸ್ನೇಹಿತರಿಗೆ ಏನು ಹೇಳಿಕ್ಕೆ ಇಷ್ಟಪಡ್ತೀರಿ?
ಸಂಗೀತ ಅನ್ನೋದೊಂದು ಒಂದು ಪ್ರಕಾರ ಹೇಳ್ಬೇಕಂದ್ರೆ ಸಂಗೀತ ಒಂದು ದೊಡ್ಡ ಸಮುದ್ರ.
ಹ್ಮ್
ಇದು ಎಷ್ಟು ನಾವು ಕಲಿತ್ರೂ ಕಡಿಮೆನೆ.
ಹ್ಮ್
ಸೊ ನಾವು ಏನಾದರೂ ಸಾಧಿಸ್ಬೇಕು, ಯಾವುದೋ ಒಂದು ಕಲೆಯಲ್ಲಿ ಹೋಗ್ಬೇಕಂದ್ರೂ ನಾವು ಸ್ಟ್ರಿಕ್ಟಾಗಿ ಫಾಲೋ ಮಾಡಬೇಕು, ಭಕ್ತಿಯಿಂದ ಅದನ್ನು ಪೂಜಿಸಬೇಕು, ನಾವು ಬೆಳಗ್ಗೆ ಎದ್ದು ರಿಯಾಜ್ ಮಾಡಬೇಕು, ಸುಮಾರು ಕೆಲಸಗಳು ಹಾಗೂ ಇದನ್ನು ಪ್ರಾಕ್ಟೀಸ್ ಅಂತ ಇರುತ್ತೆ.
ಹ್ಮ್
ಸೊ ಅದನ್ನ ನಾವು ಮಾಡಲೇಬೇಕು.
ಹ್ಮ್
ಅಂಥವ್ರಿಗೆ ನಾನು ಏನು ಈಗ ಮುಂದೆ ಬರೋರಿಗೆ, ಸಾಧನೆ ಮಾಡೋರಿಗೆ ಹೇಳೋದಂದ್ರೆ ಅದೇ, ನಾನು ಎಷ್ಟು ನೀವು ಪೂಜಿಸ್ತೀರಾ, ಎಷ್ಟು ಡೆಡಿಕೇಶನ್ ಕೊಡ್ತೀರಾ ಅದ್ರ ಮೇಲೆ ಅಷ್ಟು ನೀವು ಮುಂದೆ ಹೋಗೋಕ್ಕೆ ಸಾಧ್ಯ ಆಗುತ್ತೆ.
ಹ್ಮ್ ಹ್ಮ್
ಆಮೇಲೆ ಆಗುತ್ತೆ, ಒಂದಿನ ಒಂದಿನ ಒಂದು ಸಕ್ಸಸ್ ಸಿಕ್ಕೇ ಸಿಗುತ್ತೆ, ಬಟ್ ಪ್ರಯತ್ನ ಮಾಡಬೇಕಷ್ಟೇ.
ಹ್ಮ್ ಖಂಡಿತ ಸರ್. ವೆಲ್ ಸರ್, ಇದುವರೆಗೂ ನಮ್ಮ ಜೊತೆ ನಮ್ಮೂರ ಬಾನುಲಿ ಜೊತೆಗೆ ತಮ್ಮ ಸಮಯವನ್ನು ಕಳೆದಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು sir.
Thank you sir, ನಿಮಗೂ ಕೂಡ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ವೇದಿಕೆಯನ್ನು ನಮಗೆ ಸೃಷ್ಟಿ ಮಾಡಿಕೊಟ್ಟಿದ್ರಿ, ಸೊ ತುಂಬ thanks ಹೇಳಕ್ಕೆ ಇಷ್ಟಪಡ್ತೀನಿ sir. Thank you.
Thank you sir, thank you sir. Well ಸ್ನೇಹಿತರೆ, ಕೇಳಿದ್ರಲ್ಲ, ಇದಾಗಿತ್ತು ಉದಯೋನ್ಮುಖ ಸಂಗೀತ ನಿರ್ದೇಶಕರಾದ ಗಗನ್ದೀಪ್ ಅವರ ಒಂದು ಜರ್ನಿ. ಅಂಡ್ ಇದ್ರ ಕುರಿತು ನಿಮ್ಗೆ ಏನಾದರೂ ಹೇಳೋದಿದ್ರೆ ನನ್ನ ನಂಬರ್ 7090908908, ಈ ನಂಬರ್ಗೆ ಟೆಕ್ಸ್ಟ್ ಮಾಡಿ ತಿಳಿಸಬಹುದು. ಅಂಡ್ ನೀವು ಯಾವುದೇ ಒಂದು ಸಾಧನೆಗೆ ಮುಂದಾದಲ್ಲಿ ಅದನ್ನ ನೀವು ಪರಿಶ್ರಮದಿಂದ ಇಷ್ಟಪಟ್ಟು ಕಷ್ಟಪಟ್ಟು ಮಾಡಿದಾಗಲೇ ಅದು ನಿಮ್ಮ ಕೈ ಹಿಡಿತಂತ ಸರ್ ಸಹ ಹೇಳಿದ್ರು. ಅದೇ ರೀತಿ ನೀವು ಸಹ ನಿಮ್ಮ ಕನಸನ್ನ ಹೊತ್ತು ಮುಂದುವರಿರಿ ಅಂತ ಹೇಳ್ತೀನಿ. ವೆಲ್, ಮತ್ತೊಂದು ಹೊಸ ವಿಷಯದೊಂದಿಗೆ ನಿಮ್ಮನ್ನ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಕೇಳ್ತಾ ಇರಿ ನಮ್ಮೂರ ಬಾನುಲಿ 90.8 ಕಮ್ಯುನಿಟಿ ರೇಡಿಯೋ ಸ್ಟೇಷನ್. ಚಿಂತೆ ಬಿಡಿ, ಚಿಲ್ ಮಾಡಿ.